ಸ್ವಲ್ಪ Kirikku Guru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈಗ ಮನುಷ್ಯನಿಗೆ ಎಂತ ಗೊತ್ತಣ್ಣ, ಮೈನ್ ದುಡ್ಡು.
ನಿಮ್ ಹಾ
ನಾಳೆ ಸಾವಿರ ದುಡ್ಡಿಲ್ಲ ಇವತ್ತು. ಹಾ, ಬಾಯಿ ಕಳಿತ ದುಡ್ಡಿಗೆ.
ಹೌದಾ? ಹಾ,
ಸಿಂಗರ್ ನನಗೆ ಐವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಒಂದು ಹಾಡು ಹಾಕಿ ತೋರಿಸ್ತೀನಿ.
ಅಯ್ಯೋ, ಹಾ,
ಜೇನಿನ ಹೊಳೆಯು ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿ ನುಡಿಯೋ. ಇದು ಗ್ಯಾರಂಟಿ ಅಣ್ಣ, ಗ್ಯಾರಂಟಿ ಅಣ್ಣ.
ಗ್ಯಾರಂಟಿ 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 ಪಟ್ಟ.
ಹೌದಲ್ಲ? ನೀವು ಅದು ನೀವು ಎಂತ ಜನ.
ಜನರಿಗೊಂದ್ ಜನರಿಗೊಂದ್ ಮನವರಿಕೆ ಮಾಡ್ಕೋಸ್ಕರ ಮಾಡುದ ಕೆಲವರು.
ನೀವು ಅಲ್ಲಿ ಇಲ್ಲ ಅಲ್ಲಿ.
ಹಲೋ ಹಲೋ, ಹಾ, ಇಲ್ಲ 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 ವಾಯ್, ಇನ್ ಇನ್ನು ಒಂದು ಇಲ್ಲ ಇಲ್ಲ, ನಾಳೆ ನಾಳೆ ಹೇಳ್ತೀನಿ ನಾನು. ಹೋಗ ಹೋಗ. ಮತ್ತೆಂತ ಜನರಿಗೆ ಅಂತ ಗೊತ್ತಾ, ಬರೀ ಫಾಸ್ಟ್ ಫುಡ್ ತಿಂದು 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 ಬ್ಯಾಡ್ದಿದ್ದ ಜನ.
ಓ, ಹೆಲ್ತ್ ಎಲ್ಲ ಹಾಳಾಗ್ತದೆ.
ಒಕ್ಕೋಡಿ ಹಬ್ದಲ್ಲಿ ಇದ್ರಾಗ ಗೊತ್ತಾ?
ಹಾ, ಇದ್ರಲ್ಲಿ ಹೋದ ಇದ್ರ ಸೀದಾ ಹೋದ್ರೆ ಆಚೆ ಕೆಳಗೊಂದು ರೋಡ್ ಹೋಯ್ತು.
ಏನು ಫೋನ್ ಮಾಡಿ ಸಾಯ್ತು ಮರ ಜನ ಅದ್ ಬಂದ್ ಮಾಡಿ ಎಂತ ಅದಷ್ಟು
ಕೊಡಿ ಹೋಯ್ತು. ಹೌದಾ? ಅಲ್ಲ, ಅದ್ರ ರೋಡಲ್ಲಿ ಕೆಳಗೆ ಹೋದ್ರೆ
ಹಾ, ಒಂದೇ ರೋಡ್ ಅಲ್ಲ.
ಒಂದು
ಎಂತ ಚೋರಿ ಮರ. ಒಂದ್ ಪಾರ್ಟಿ ಒಂದ್ ಜನ ಹೊಯ್ ಏನು ಫೋನ್ ಮಾಡ್ಕೊಂಡು ಏನು ಜೀವ ತಿಂತು ಏನು ಪುರ್ಸತ್ತಿಲ್ಲ ಅಂತ ಹೋಯ್ತಾ. ಒಬ್ರು ಕೊರೋನಾ ಕಾಲ ನಡೀದ್ರೆ ಅಲ್ವಾ, ಅಂಪರ್ ಬೇಕು ನಿಮ್ಗೆ, ಅಂಪರ್ ಒಳಗೆ ಆ ಜನ ಎಂತ ಆಯ್ತು, ಅವ್ರದ್ದು ಫ್ಯಾಮಿಲಿ ಎಲ್ಲ ಬಾಂಬೆಲಿದ್ದ, ಬಾಂಬೆಲಿದ್ದು ಇದು ಬ್ಲಾಸ್ಟ್ ಆಯ್ತು ಅಂತ, ಸಿಲಿಂಡರ್ ಬ್ಲಾಸ್ಟ್ ಆಗಿ ಗಂಡ ಸತ್ತೋರ.
ಹೇಗಣ?
ಒಂದು ಹೋಯ್ ಒಂದ್ ನಾಲ್ಕೈದು ತಿಂಗಳು, ಐದು ಆರು ತಿಂಗಳಾಯ್ತು, ಆರು ತಿಂಗಳಾಯ್ತು.
ಹಾ,
ಹೆಂಡತಿಗೆ ಸ್ವಲ್ಪ ಪೆಟ್ಟಾಯ್ತು, ಹೆಂಡತಿಗೆ ಪೆಟ್ಟಾಯಿ ಅಂತ ಆಯ್ತು, ಒಂಥರ ಬುದ್ಧಿಮಾಂದ್ಯ ಕಣಗಾಯ್ತಾ ಹೆಂಡತಿ. ಕೋಟಿಗಟ್ಟಲೆ ಆಸ್ತಿ ಇತ್ತು, ಮತ್ತೆ ಯಾರು ಇಲ್ಲ, ಅವ್ರ ಕುಟುಂಬದವರೇ ಇಲ್ಲ. ರಬ್ಬರ್ ಪ್ಲಾಂಟೇಶನ್ ಇತ್ತು, ಮತ್ತೆ ಒಂದಿಷ್ಟು ಇದು ಅಡಿಕೆ ಮರ ಇದ್ರದ್ದೆಲ್ಲ ಸುಮಾರು ಕೋಟಿಗಟ್ಟಲೆ ಆಸ್ತಿ ಇತ್ತು, ಒಂದು ಐದು ಕೋಟಿ ಆಸ್ತಿ ಇತ್ತು, ಸ್ವಲ್ಪ ಇಲ್ಲ.
ಹೌದಾ? ಹಾ
ಅವ್ರಿಗೆ ಅಂತ ಆಯ್ತು, ಮಗಳಿ ಮುದ್ದಿ ಮಾಡ್ಕೊಂಡು ದುಡ್ಡೆಲ್ಲ ರೆಡಿ ಮಾಡಿ ಇಟ್ಕೊಂಡು ಎಲ್ಲ ಮಾತುಕತೆ ಆಯ್ದಿತ್ತು.
ಹಾ
ಆ ಹುಡುಗಿಗೆ ಅಂತ ಆಯ್ತು, ಅವ್ರು ಬಾಂಬೆಯಿಂದ ಊರಿಗೆ ಬಪ್ಪತ್ತಿಗೆ ಕಾಲು ಪೆಟ್ಟಾಯ್ತು, ಕಾಲ್ ಕಟ್ಟಾಯ್ತು.
ಸೋಲಾರ್ ಜೆರಾಕ್ಸ್ ಅಂಗಡಿ ಇಲ್ಲೊಂಚೂರು ಕೇಣಿ ಅಕ್ಕ, ಈಗ ಒಂಚೂರು ಕೇಣಿ, ಅವ್ರಿಗೆ ಗೊತ್ತಿಲ್ಲ, ಸ್ವಲ್ಪ ಚೂರು ಕೇಣಿ. ಹಾ ಕಡೆಗೆ.
ಆ ಹೆಣ್ಣಿ ಕಾಲ್ ಆ ಹೆಣ್ಣಿ ಕಾಲ್ ಕಟ್ಟಾಯ್ತಾ ಇಲ್ಲ?
ಹಾ ಹಾ ಹಾ
ಕಾಲ್ ಕಟ್ಟಕ್ಕೂ ಮದಿ ಮಾತಾಡ್ಕೊಂಡಿದ್ದಲ್ಲ, ಮದಿ ಕ್ಯಾನ್ಸಲ್ ಆಯ್ತು.
ಹಾ ಹಾ
ಮದಿ ಕ್ಯಾನ್ಸಲ್ ಅಪ್ಪು ಹೆಣ್ಣು ಒಂಥರ ಮಂದ ಆಗ್ಬಿಟ್ಟು ಕಾಟ್ ಕಟ್ಟದು ಬಾಂಬೆನ್ ಬಪ್ಪತಿ ಕಾಲ್ ಕಟ್ಟಾಯಿ ಸೋಲ ಸಮ ಅವನಿಗಲ್ಲ ಆಯ್ತಾ.
ಬಪ್ಪದಿ ಕಾಲ್ ಕೊಟ್ಟದ್ದ ಈಗ ಆಕ್ಸಿಡೆಂಟ್ ಸೋಲ ಅಂದ್ರೆ ಕಡಿಮೆ ಅಲ್ಲ, ಅಲ್ಲ ಹಾಗಾಯ್ತು, ಇಲ್ಲಿ ಹಿಂಗಾಯ್ತು. ಹಾ
ಅದೇ ಅಂತ ಆಯ್ತು, ಮದಿ ಕ್ಯಾನ್ಸಲ್ ಆಯ್ತಲ್ಲ, ಅದೇ ಒಂಥರ ಮೂಡ್ ಆಫ್ ಸೆಟ್ ಆಯ್ತಾ ಹುಡುಗಿಗೆ.
ಹಾ ಹಾ
ಹುಡುಗಿ ಅಂದ್ರೆ ಗೊಂಬಿ ಗೊಂಬಿ ಕಣಗಿತ್ತು, ಎಂತ ಚಂದ ಐತ ಇಲ್ಲಿ, ಎಂತ ಮಾಡೋಕಾತು ಇಲ್ಲ,
ಸಮ ಮಾಡೋಕತ್ತಿಲ್ಲ ಕಾಲ ಸಮ ಇದೈತ, ಮೂಳೆ ಕಟ್ಟೈತ.
ಎಂತ ಮಾಡೋಕಾತು ಇಲ್ಲ. ಆ ಇವ್ರ ಹತ್ರ ನನ್ನ ಫೋಟೋ ಡಿಲೀಟ್ ಆಯ್ತು, ಫೋಟೋ ಕಳ್ಸ್ಕೊಂಡ್ ಹೇಳಿ, ಫೋಟೋ ಡಿಲೀಟ್ ಆಯ್ತು. ನಾನು ಮತ್ತೆ ರಿಸೀವ್ ಮಾಡಿ ರಿಸೀವ್ ಮಾಡಿ ಇಲ್ಲಿ ಕೊಡಿ ಇಲ್ಲಿ ಕೊಡಿ ಇಲ್ಲಿ ಕೊಡಿ.
ಹಲೋ,
ಹಲೋ ಸರ್, ಹಾ ಅದು ಫೋಟೋ ಬೇಕಿದ್ದಿತ್ತು ಮಾತ್ರ, ಸ್ವಲ್ಪ ಫೋಟೋಸ್ ನಾನು ವಾಟ್ಸಪ್ ಆನ್ ಮಾಡಿ ಕಾಣಿ ಗೊತ್ತಾಗ್ತದೆ. ಹೌದು ಹೌದು, ಹಾ ಹಾ ಇಮಿಡಿಯೇಟ್ ಅಕ್ಕ, ನಂಗೆ ಯಾಕಂದ್ರೆ ನಾನು ಅದೇ ಇದ್ರಾಗಿದ್ನ ಇವತ್ತ. ಸರಿ ಸರಿ, ಹಾ ಹಾ ಕಡಿಕೆ ಅಂತ ಆಯ್ತು. ಹೆಣ್ಣಿಗೆ ಇದು ಹೆಣ್ಣಿಗೆ ಮಂತ್ರ ಮಾನಸಿಕ ಆಗ್ಬಿಟ್ಟು, ಮಾನಸಿಕ ಅಕ್ಕು ಒಂದ್ ಕಣ್ಣು ತೋರುದಿಲ್ಲ ಹೆಣ್ಣು.
ಅಯ್ಯೋ
ಗಾಡಿಗೆ ಅದನ್ನೆಲ್ಲ ಇದ್ ಮಾಡ್ಕೊಂಡು ಮತ್ತೆ ಹಾಸ್ಪಿಟಲ್ಗೆಲ್ಲ ಹೋಗಿ ಕಣ್ಣಿಗೆ ಒಂದು ಲೆನ್ಸ್ ಹಾಕೊ ಬಂದ್ರೆ ಕಣ್ಣಿಗೆ ಸಮ ಆಯ್ತು.
ಹಾ ಹಾ ಹಾ
ಹುಡುಗಿ ಗೊಂಬಿ ಕಣಗಿತ್ತು, ಒಂದ್ ಕಾಲಿಲ್ಲ, ಮರದ ಇದ್ರ ಕಾಲ ಅಂದ್ರೆ ರೆಡಿಮೇಡ್ ಕಾಲ.
ಹಾ
ಆ ಮಾತ್ರ ಒಂದ್ ಅವ್ರಿಗೀಗ ಎಂತ ಅಂತ ಹೇಳಿದ್ರೆ ಹೆಣ್ಣಿಗೆ ಮದಿ ಮಾಡ್ಕಿ ಗಂಡ ಯಾರ ರೋಡಿಲ್ಲ, ಒಟ್ಟು ಆ ಹೆಂಗಸಿ ಮಾನಸಿಕ ಆಯ್ತು, ಗಂಡನು ಸತ್ವಾರ ಹೆಣ್ಣಿಗೆ ಮತ್ತೆ ಯಾರು ವಾರಸ್ದಾರೇ ಇಲ್ಲ, ಒಂದ್ ಗಂಡು ದಿಕ್ಕು ಬೇಕು.
ಹಾ ಹಾ
ಮದಿ ಮಾಡ್ಕೊಂಡ್ರೆ ಆ ಕ್ಯಾನ್ಸರ್, ಯಾರು ಎಲ್ಲ ಬಂದಾರ ಕಾಲು ಹೋಯ್ತು ಕಾಲು ಹೋಯ್ತು ಕಾಲು ಹೋಯ್ತು,
ಹೌದಲ್ಲ, ಮತ್ತೆ ನಾಳೆ ಮ ಇದು ಪ್ರಶ್ನೆ ಅಲ್ಲ, ಭವಿಷ್ಯ ಅಲ್ಲ ಒಂದು.
ಹೌದು ಹೌದು ಕಾಲು ಹೋಯ್ತು ಕಾಲು ಹೋಯ್ತು.
ಹಾ
ಈಗ ಎಂತ ಆಯ್ತು ಅಂತ ಹೇಳ್ರೆ, ಮದಿ ಆದರಾರು ಅಡ್ಡಿಲ್ಲ, ಒಂದ್ ಹುಡುಗ ಬೇಕು, ಬಡವರಾರು ಅಡ್ಡಿಲ್ಲ.
ಹಾ
ಮದಿ ಮದಿ ಆದ ಮಾಡಿದಿನ್ನೇ
ಅವ್ರು ಇರುವುದಿಲ್ಲ ಈಗ.
ಒಳಗೆ ಎಂತ ಮಾರ ಅವ್ರು ನೆಲ್ಲಿಗಟ್ಟಿಯಲ್ಲೆಲ್ಲ ಬತ್ತ ಒಳಗೆ.
ಹೆಸರು ಅಂತಂದ್ರೆ
ಆ ಅವ್ರ ಹೆಸರು ನಂಗೆ ಹೇಳಿದ್ರೆ ಪೂಜಾರಲ್ಲ, ಬೇರೆ ಯಾವ್ದು ಜಾತಿ ಪೂಜಾರಲ್ಲ, ಯಾವ್ದು ಜಾತಿ ಬೇರೆ ಯಾವ್ದು ಜಾತಿ.
ಹಾ ಬೇರೆ ಸೆಟ್ರ ಜಾತಿಗೆ ಅಂತ ಹೇಳ್ಬೇಕಲ್ಲ, ಯಾವ ಜಾತಿ
ಹೌದು ಇಲ್ಲ ಇಲ್ಲ, ಅವ್ರು ಅವ್ರೆಂತ ಇತ್ತು ಸ್ಟ್ಯಾಂಡರ್ಡ್ ಇದ್ರು, ಲಾಟ್ಪುಟ್ ಇಲ್ಲ.
ಸಣ್ಣ. ಹಾ
ಆ ಮತ್ತೊಂದು ಎಂತಂತ ಹೇಳಿದ್ರೆ ಅವ್ರಿಗೆ ಯಾರು ರೋಡಿಲ್ಲ ಈಗ ಮತ್ತೆ ಅವ್ರಿಗೆ ಎಂತಂದ ಹೇಳಿ
ಒಳ್ಳೆ ಕಾಲ್ ಬರ್ತಿತ್ತಲ್ಲ.
ಅವ್ರೆ ಅವ್ರದ್ದೇ ಅಂತ ಹೋಯ್ತಾ. ನಾವೇ ಇವನಿಗೆ ಎಂಗೇಜ್ಮೆಂಟ್ ಆಯ್ತು.
ಇವ್ರ ಮನೆ
ಅವ್ರ ಮನಿ ಸಿದ್ದಾಪುರದಲ್ಲಿ ಹಳ್ಳಿ ಒಳಗೆ,
ಸಿದ್ದಾಪುರ. ನಿಮ್ ಸಿದ್ದಾಪುರ ಕಮಲಶಿಲೆ ಗಾಯಡಿ ಎಲ್ಲ ಕುದೀತಂಗಾರೆ ನಮ್ಮ ಅವನ ಮನೆ ಸಿದ್ದಾಪುರ ಗಾಯಡಿ ಅಂಪಾರ.
ಅವ್ರ ಅಮ್ಮನ್ ಮನಿ, ಇವ್ರ ಅಮ್ಮನ್ ಮನಿ ಅಮ್ಮನ್ ಮನಿ ಉದ್ಯಾವರ.
ಹೌದಾ ಗಾಯಡಿ? ಹೌದಾ, ನಮ್ಮ ಒತ್ತಿಗೆ ಮನೆ ಉದ್ದೇವರ.
ಹ್ಮ್ ಇವ್ರು ಉಡ್ಪೆಂಕೆ. ಹ್ಮ್
ಹೌದಾ? ಹಾ, ಸೀನ್ ಪೂಜಾರಿ ಅಂದ್ರೆ ಗಾಯಡಿ ನಮ್ಗೆ ಅಂಪ ಅಂಪಾರದ ಒಳಗೆ ಕೊರ್ಮನೆ ಗೊತ್ತಿರ್ತೀನಿ, ಕೊರ್ಮನೆ ಕೊಯ್ಯಿ ಆಟ ಎಲ್ಲ ಆಡ್ತಾರೆ.
ಮದಿ ಆರ್ಗತಿಗೆ ಮದಿ ಮದಿ ಆರ್ಗತಿಗೆ ಮದಿ ಆರ್ಗತಿಗೆ ಐವತ್ ಸಾವಿರ ರೂಪಾಯಿ ಐವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತಾರೆ.
ಹಾ
ಎಂತಕಂದ್ರೆ ಅವ್ರದ್ದು ಇನ್ಸೂರೆನ್ಸ್ ಹಣ ಬಂದಿತ್ತು ಅವ್ರಿಗೆ.
ಯಾರ್ದ ಮೊನ್ನೆ ಇದಿತ್ತದರ್ಥ.
ಹುಡುಗನ ಹೆಸರಿಗೆ ಡಿಪಾಸಿಟ್ ಮಾಡ್ತಾರೆ.
ಹೌದೇ?
ಇದು ಎಲ್ಲರಿಗೂ ಗೊತ್ತಿಲ್ಲ, ಹಂಗ ಪಬ್ಲಿಕ್ ಮಾಡ್ರೆ ಮರ್ಯಾದೆ ಅಂತ.
ಆ ವಿಷಯ ಗೊತ್ತಿಲ್ಲ. ಹೌದು ಹೌದು, ಪಬ್ಲಿಕ್ ಹಾಕೋದು.
ಐವತ್ ಲಕ್ಷ ರೂಪಾಯಿ, ಹಾ ಪಬ್ಲಿಕ್ ಐವತ್ ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿ ಬಿಡ್ತಾರೆ ಮದಿ ಆಡ್ಗತಿಗೆ.
ಹೌದು. ಹಾ
ಮದಿ ಯಾವತ್ ಮದಿ ಆತಂದ ಆತ. ಮಾತ್ರ ಒಂದು ಆ ಹೆಣ್ಣಿಗೆ ಹುಷಾರಿಲ್ಲ.
ಹ್ಮ್
ಡಾಕ್ಟರ್ ಅಂತ ಹೇಳ್ತಂದ್ರೆ ಅವ್ಳು ಬದುಕುದೇ ಡೌಟ್ ಇದ್ದಂತೆ.
ಹೌದು,
ಅಂದ್ರೆ ಅವ್ರಿಗೆ ಬ್ರೈನಿಗೆ ಇದೆ ಐತೆ, ಒಂದ್ ವರ್ಷ ಎರಡು ವರ್ಷ ಬದುಕುದ್ ಕಷ್ಟ ಐತೆ.
ಏನೇ ಅಟ್ಯಾಕ್ ಆಸೆ ಇರುತ್ತಲ್ಲ ಮತ್ತೆ
ಹಾ ಬದುಕುದ್ ಕಷ್ಟ ಇತ್ತು. ಬಟ್ ಮದಿ ಮಾಡ್ಸೋದು ಇಂಪಾರ್ಟೆಂಟ್ ಆಯ್ತು ಈಗ ಅವ್ಳಿಗೆ. ಈಗ ಮದಿ ಮಾಡ್ಕೊಂಡ್ ಕನ್ನಡ ಇತ್ತು, ಅಬ್ಬಿಗೆ ಮದಿ ಮಾಡ್ಸ್ಕೊಂಡ್ ಇತ್ತು. ಮದಿ ಮಾಡ್ಕೊಂಡ್ ಗೊತ್ತಿದ್ದಾರೆ ಯಾರು ಮುಂದೆ ಬರ್ತಿಲ್ಲ.
ಬರ್ತಿಲ್ಲ ಬರ್ತಿಲ್ಲ.
ಹ್ಮ್
ಆ ಪರ ಮೂಮೆಂಟಲ್ಲಿ ಯಾರು ಬರುದಿಲ್ಲ.
ಒಂದು ಐದು ಕೋಟಿ ರೂಪಾಯಿ ಐದು ಕೋಟಿ ರೂಪಾಯಿ ಓ ಐದು ಕೋಟಿ ರೂಪಾಯಿ ಆಸ್ತಿ ಇತ್ತು, ಐದು ಕೋಟಿ ರೂಪಾಯಿ ಆಸ್ತಿ ಇತ್ತು.
ಸ್ವಲ್ಪ ಹಿಂದೆ ಮುಂದೆ ಕಡ್ಕಂತಾರೆ ಮತ್ತೆ ಮತ್ತೆ ನಾಳೆ ರಿಸ್ಕ್ ಆಗ್ತಲ್ಲ ಮಾರ್ರೆ.
ಅವ್ರು ಎಂತ ಹೇಳ್ತಾರೆ, ಮದಿಯನ್ನು ಗಮ್ಮತ್ ಮಾಡು ಬೇಡ, ಬಟ್ ಅವಳಿಗೆ ಸಮಾಧಾನಕ್ಕೊಂದು ಮದಿ ಮಾಡಿ ಬಿಟ್ರೆ ಸಾಕು, ಯಾರು ಬರ್ಲಿ.
ಹಾಂ ಹಾಂ ಅವರಿಗೆ ಈ ಆತ್ಮದವರು ಶಾಂತಿ ಸಿಕ್ಕುದಿಲ್ಲ. ಯಾಕಂದ್ರೆ ಸತ್ರು ಪ್ರೇತಾತ್ಮ ಹತ್ರ ಗೊತ್ತಾಯ್ತಾ ನಿಮ್ಗೆ?
ಹೌದು.
ಯಾರೋ ಆಸೆ ಇಟ್ಕೊಂಡು ಸತ್ರಿತ್ತಲ್ಲ ಅವ್ರ ಉಪದ್ರನೇ ಮುಂದುವರುತ್ತೆ.
ಹ್ಮ್
ವರ್ಷ ಎಷ್ಟಾಯ್ತು ಹೇಳಿ?
ಹೆಣ್ಣಿಗೆ ಒಂದು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು ಇರ್ಬೋದು. ಗೊಂಬೆ ಗಣಗಿತ್ತೆ ಹೆಣ್ಣು.
ಹೌದಾ? ಫೋಟೋ
ಫೋಟೋ ಇತ್ತಾ?
ಹ್ಮ್ ಫೋಟೋ ಇತ್ತು, ಫೋಟೋ ಇತ್ತೆ. ಹೆಣ್ಣಂದ್ರು ಅಷ್ಟೊಳ್ಳೆ. ನಾ ಸತ್ತಿಕೋ ನನ್ನ ಪರಿಚಯ ಒಂದ್ ಇಲ್ದೇ ಇದ್ದದಿದ್ರೆ ನಾ ಹೆಂಡತಿ ಹತ್ರ ಎಲ್ಲ ಮಾತಾಡಿಟ್ಟಿವಿ.
ಹುಡುಗಿ ಮತ್ತೆ ಅಡ್ವರ್ಟ್
ಅಲ್ಲಲ್ಲ ಎಂತ ಅಡ್ವರ್ಟ್ ಪ್ರಶ್ನೆ ಅಲ್ಲ ಅಂತ ಗೊತ್ತಾ? ಐವತ್ತು ಲಕ್ಷ ರೂಪಾಯಿ ಮದಿ ಆದ್ಮೇಲೆ ಡಿಪಾಸಿಟ್ ಐವತ್ತು ಲಕ್ಷ, ಮತ್ತೆ ಐದು ಕೋಟಿ ರೂಪಾಯಿ ಐದು ಕೋಟಿ ರೂಪಾಯಿ ಐದು ಕೋಟಿ ರೂಪಾಯಿ ಆಸ್ತಿ ಇತ್ತು, ಒಂದೆರಡು ರೂಪಾಯಿ ಎಲ್ಲ ವಾರಸ್ದಾರ್ ಮತ್ತೆ ಯಾರು ಇಲ್ಲ.
ಅಂದ್ರೆ ಫ್ಯಾಮಿಲಿ ಕನಸತಿ ಎಂತ ಹಂಗ ಬೇರೆ ಯಾರು ಇದ್ ಮಾಡ್ತಾರೆ ಅಂತ ಗೊತ್ತಾ? ಇದೆಲ್ಲ ಸ್ವಲ್ಪ ರಿಸ್ಕ್ ಕಾಣ್ತತ್ತ ವಿಷಯ. ನಾಳೆ ಮತ್ತೆಲ್ಲ ದಡ್ರ ಅಗಲಿ ಅದಲ್ಲ, ಮತ್ತೆ ಮನೆಗೆಲ್ಲ ಗೊತ್ತಾದ್ರೆ ಮತ್ತೆ ದಡ್ರ ಅಗಲಿ ಅದು.
ಹ್ಮ್ ಹ್ಮ್ ಅದೇ.
ಬೇರೆ ಎಲ್ಲಾರು ಬಿಡಿ, ದೂರಾಗಿರಿ ಇಪ್ಪದಾರ ಅಡ್ಡಿಲ್ಲ, ಹತ್ರ ಗಿತ್ರ ಇತ್ತಲ್ಲ ಡೇಂಜರ್ ಹಾಕೋದು.
ಹಾ ಅವ್ರ ಪಬ್ಲಿಕ್ ಮಾಡುದಿಲ್ಲ. ಅವ್ರ ಅಮ್ಮ ಎಂತ ಹೇಳ್ತಂದ್ರೆ, ನಾವ್ ಯಾರಿಗ್ ಹೇಳುದಿಲ್ಲ, ಪಬ್ಲಿಕ್ ಮಾಡುದಿಲ್ಲ.
ಹ್ಮ್
ಆ ಮದಿ ಒಂದು ಸಿಂಪಲ್ ಹಂಗ್ ಮನೆಗೆ ಸಿಂಪಲ್ ಹಂಗ್ ಮಾಡುವ, ಯಾರಿಗ್ ಗೊತ್ತಾಪಂಗ್ ಮಾಡುದಿಲ್ಲ ಅಂತ ಅವ್ರು. ತುಂಬಾ ಬೇಕಾದ್ರೆ ಅವರು ಅವ್ರು ಸತ್ವಾತ ನಾವ್ ಎಣಿಸ್ಲೇ ಇಲ್ಲ ಮಾರ್ರೆ.
ಹೋಯ್ತು ನಿಮ್ಗೆ?
ಯಾರು ಹೇಳಿ?
ಆ ಜುಟ್ಟು ಇತ್ತಲ್ಲ ಚೂರು. ಕೆಳ ಹೊಳಿ ಹತ್ರ. ಜುಟ್ಟು ಇಟ್ಕೊಂಡಿದ್ದು.
ಅದು ಒರಿಜಿನಲ್ ಫೋಟೋ
ಒರಿಜಿನಲ್ ಒರಿಜಿನಲ್ ಫೋಟೋ ಇದು.
ಅವಾಗ ಅವಾಗ ಸಮಯದಲ್ಲಿ ಸಮಯದಲ್ಲಿ
ಮೊಬೈಲ್ ಮೊಬೈಲ್
ಮೊದ್ಲಿಂದಲ್ಲ.
ತೆಗೆದ, ಮೊದ್ಲಿಂದ ತೆಗೆದ.
ಸಮಯ ಇದ್ದ ಅಲ್ಲ, ಮೊಬೈಲ್ ಮೊದ್ಲಿನ ತೆಗೆದಲ್ಲ, ಮೊನ್ನೆ ಈಗ ಎರಡನೇ ಊರಿ ಕಣ್ಣಿಗೆ ಲೆನ್ಸ್ ಹಾಕಿರಿ, ಈ ಕಣ್ಣು ಲೆನ್ಸ್ ಹಾಕಿರಿ, ಈ ಕಣ್ಣಿಗೆ ಈ ಕಣ್ಣಿಗೆ ಲೆನ್ಸ್ ಹಾಕಿ.
ಹಾ
ಎಂತ ಮನೆಗೆಲ್ಲ ಹೋದರೆ ಅದು ತೊಂದ್ರೆ ಇದ್ರೆ ಅಂತ ಆಗ್ಲಿಲ್ಲ.
ಅದೇ ತೊಂದ್ರೆ ಅಂತ ಆತು ತೊಂದ್ರೆ ಇಲ್ಲ ಅಂತೆ, ತೊಂದ್ರೆ ಪ್ರಾಬ್ಲಮ್ ಅಂತ ಆತ್ಲ. ಪ್ರಾಬ್ಲಮ್ ಈಗ ನಾನು ಮಾತಾಡಿ ಕೊಡ್ತೀನಿ ಅದ್ರ ಬಗ್ಗೆ. ಅವರೆಲ್ಲ ಗ್ಯಾರಂಟಿ ಇದ್ರೆ, ಯಾಕಂದ್ರೆ ಹುಡುಗಿ ಮಾವ ಮುಂದೆ ಬಂದದ್ದು ಈಗ ಮುಂದ್ ಮದಿ ಮಾಡುದೆ. ಅವ್ರು ಹೇಳ್ತಾರೆ ಅವರಿಗೂ ದುಡ್ಡಿನ ಬಗ್ಗೆ ಅಂತ ಆಸ್ತಿ ಇಲ್ಲ, ಎಂತದೂ ಇಲ್ಲ. ಮದಿ ಆದರಾರು ಒಡ್ಡಿಲ್ಲ ಅವರಿಗೆ, ಏಜ್ ಆದರಾರು ಒಡ್ಡಿಲ್ಲ. ಹುಡುಗಿಗೆ ಒಂದು ಮದಿ ಆಯ್ಕೆ ಅನ್ಕೊಂಡು ಒಂದು ಮನ್ಸಿಗೆ ಒಂದು ಹೋಗಿ ಬಿಟ್ಟಿತ್ತು. ಏ ದಡ್ಡಿದ ತಲೆ ಹೊಪ್ಪಂದದೆ ಅಂತ ಇಲ್ಲ. ನಾನ್ ಸತ್ಯ ನಮ್ ಪರಿಚಯ ಇದಾರೆ, ನಮ್ ಪರಿಚಯ ಇಲ್ದ ಗ್ಯಾರಂಟಿ.
ಇದು ಬೇರೆ ಅಂತ ಅಲ್ಲ,
ನಾನು ನಿಮ್ಮ ನಾ ಹೆಂಡತಿ ಹತ್ರ ಎಲ್ಲ ಮಾತಾಡಿದಿ ಮರ ಪುಣ್ಯಾತ್ಮ.
ನಿನ್ನೆ
ಹೌದು ಹೌದು ಮಾತಾಡಿ, ಹೆಂಡತಿ ಹತ್ರ ಎಲ್ಲ ಮಾತಾಡಿದೆ. ಹೆಂಡತಿದಿಂದ ನಮ್ಮ ಮನೆಗೆ ನಮ್ಮ ಹೆಂಡತಿ ಮನೆಗೆ ಎಂತ ತೊಂದ್ರೆ ಇಲ್ಲ, ಪ್ರಾಬ್ಲಮ್ ಇಲ್ಲ, ಮದಿ ಮಾಡ್ಕೊಂಡಿಟ್ಟಿಲ್ಲ. ನಾವು ಒಂದ್ ಸ್ವಲ್ಪ ಒಂದ್ ಐದಾರು ಲಕ್ಷ ಸಾಲದಾಗಿತ್ತ ಜೀವನ ಸೆಟ್ ಆಗ್ತಾ. ಆ ಐವತ್ ಲಕ್ಷ ರೂಪಾಯಿ ಅಂದ್ರೆ ಆಟಕ್ ಬೈಂತ ಒಂದಾಯ್ತು. ಎರಡನೇದಾಗಿ ಅಂತಂದ ಹೇಳಿದ್ರೆ ಮತ್ತೆ ನಾಳೆಗೆ ಅವ್ರದ್ದು ಹೆಂಡತಿಗೂ ಅವ್ರ ಅಜ್ಜಿಗೂ ಹುಷಾರಿಲ್ಲ, ಅಬ್ಬಿಗೆ ಹೆಂಡತಿ ಅಬ್ಬಿಗೂ ಹುಷಾರಿಲ್ಲ, ಅವ್ರದ್ದು ಗ್ಯಾರಂಟಿ ಇಲ್ಲ, ಹೇಳುಕಿಲ್ಲ. ಹೆಣ್ಣಿಗೂ ಡಾಕ್ಟರ್ ಬಾಳ ಟೈಮ್ ಏನ್ ಕೊಡ್ಲಿಲ್ಲ.
ಅಲ್ಲ
ಬ್ರೈನ್ ಎಲ್ಲ ಇದಾಯ್ತು ಒಂಥರ ಬಾಡಿ ಕಾಲ್ ಪೆಟ್ಟ ಟೈಮಿಗೆ ಬದುಕುದು ಡೌಟ್ ಇತ್ತ ಹುಡುಗಿ.
ಅವ್ರಿಗೆ ಯಾವ ನಮ್ಗೆ ಸೋಲ್ ಮರದ ಹಂಗಾರೆ ಅಲ್ಲ?
ಸೋಲ್ ಒಂದ್ ಸಾಧಾರಣ ಸೋಲ್ ಬಂದಲ್ಲ, ಯಾವನೇ ಮದಿ ಆದ ನಿಮ್ಮ ಹತ್ರ ಲಾಟ್ರಿ ಹೋಯ್ತು ಇದಂತೂ ಗ್ಯಾರಂಟಿ ಹೇಳ್ತೀನಿ ನಾನು.
ಅಲ್ಲ, ಆ ನಮೂನೆ ದುಡ್ಡು ಐತಾ?
ದೊಡ್ಡ ಐದು ಕೋಟಿ ರೂಪಾಯಿ ಆಸ್ತಿ ಇತ್ತು ಅವ್ರು. ಹೋಟ್ಲು ಸ್ವಲ್ಪ ಒಂದ್ ಹೋಟ್ಲು ಬ್ಲಾ ಇದಾಯ್ತು ಅವ್ರದ. ಒಂದ್ ಹೋಟ್ಲು ಸೇಲ್ ಮಾಡಿರ್ ಲಾಸ್ಟ್ ಟೈಮ್. ಎರಡು ಹೋಟ್ಲ್ ರನ್ನಿಂಗ್ ಅಲ್ಲಿ ಇತ್ತು.
ಎಲ್ಲಿ ಹಾ ಎಲ್ಲ ಎಲ್ಲಿ
ಕರುಣಾಕರ್ ನಂಗೆ ಫೋನ್ ಮಾಡ್ರಲ್ಲ, ಅವರೇ ನಡ್ಸ್ಕೊಂಡಿದ್ರು.
ಮತ್ತೆ ತೋಟ ಎಲ್ಲ ಇದೆ ಅಂತ ಹೇಳಿದ್ರಲ್ಲ.
ಎಲ್ಲಿ ಯಾವ ಊರ ಹೋಟ್ಲ್ ಇದ್ದದ್ದು?
ಹೋಟ್ಲು ಬೆಂಗಳೂರಿಗೆ, ಬೆಂಗಳೂರಿಗೆ ಒಂದು, ಬಾಂಬೆಲ್ ಒಂದು, ಬಾಂಬೆಲ್ ಹೋಟ್ಲ್.
ನಾನೊಂದು ನಂಬರ್ ತಗೊಂಡು ಮೆಸೇಜ್ ನೆಕ್ಸ್ಟ್ ಕಾಲ್ ಕೊಡೋದು.
ಅವ್ರು ತೋಟ ಎಲ್ಲ ಇದೆ ಅಂದ್ರೆ ತೋಟ ಎಲ್ಲ.
ಹ ತೋಟ ಇತ್ತ, ತೋಟ ಒಂದು ಮೂರ್ ಮೂರುವರೆ ಎಕರೆ ತೋಟ ಇದು ಅಡಿಕೆ ತೋಟ.
ಹೌದಾ?
ಹಾ, ಮತ್ ರಬ್ಬರ್ ಪ್ಲಾಂಟೇಶನ್ ಇತ್ತ. ಕ್ರಿಶ್ಚಿಯನ್ ಒಬ್ಬ ಅವನೇ ಕಂಡ್ಕೊಂಡ ಈಗ ತೋಟ ಎಲ್ಲ ಕಂಡ್ಕೊಂಡ
ಗೊತ್ತಿತ್ತಲ್ಲ ಮರ್ರ ಅವರಿಗೆಲ್ಲ, ನಮ್ಮ ಮನೆ ಹತ್ರ ಅಲ್ಲ ಮರ್ರಲ್ಲ, ನಾವು ಇಷ್ಟು ನಮ್ಗೆ ಗೊತ್ತೇ ಇಲ್ಲಲ್ಲ.
ಸ್ಪ್ರೆಡ್ ಮಾಡ್ಲೇ ಸ್ಪ್ರೆಡ್ ಮಾಡ್ಲೇ ಇದ. ತುಂಬಾ ಹಾ ತುಂಬಾ ಆತ್ಮೀಯರೊಳಗೆ, ತುಂಬಾ ಆತ್ಮೀಯರೊಳಗೆ.
ಅವರೆಲ್ಲ ಕಾಂಟ್ಯಾಕ್ಟ್ ಇದ್ರು ನಂಗೆ. ಅಯ್ಯೋ, ಹೌದಾ ಸುಳ್ಳ ಕರೆಕ್ಟ್ ಇದು ಮಾಡಿ ಕಡೆಗೆ ಇವ್ರಿಗೆಲ್ಲ ಹಂಗೆಲ್ಲ ಇರುತ್ತೆ ಕಡೆಗೆ.
ಇಲ್ಲ ಇಲ್ಲ ಪಕ್ಕಪ್ಪ, ಇಲ್ಲಪ್ಪ ಯಪ್ಪೇ ದೇವ್ರೆ, ಇಲ್ಲ
ಇಲ್ಲ ಇಲ್ಲ
ಹೌದಲ್ಲ, ಮೆಸೇಜ್ ಹಾಕಿ ನಂಗೊಂದು ಇದು ಕಾಲ್ ಕೊಡಿ ಕಮ್ಮ.
ಇಲ್ಲ ಹಂಗೆಲ್ಲ ಅಡ್ಡು ಬರ್ಬೇಡ.
ಅಲ್ಲ, ನಮ್ಮ ಇದ್ರಲ್ಲಿ ಒಬ್ರು ಇದ್ರೆ ನಮ್ಮ ಜನ ನಮ್ಮ ತಮ್ಮನ ಒಬ್ರು ಬ್ರೋಕರ್ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇನೆ, ಒಂದು ವಾರದಲ್ಲಿ ಮಾಡಿ ಕೊಡ್ತೇನೆ, ನಂಬರ್ ಕೊಡಿ.
ಹ ಹ
ಕೊಡಿಲ್ಲಲ್ಲ ನಮ್ಗೆ ಒಂಚೂರು ಕೊಡ್ತದೆ ಹೋಗಿ.
ಅಲ್ಲ ಬ್ರೋಕರ್ ಅಂದ್ ಬ್ರೋಕರ್ ಅಲ್ಲ, ನಿಮ್ಗೆ ಅಂತ ಕೊಡುವ, ನಿಮ್ಗೆ ಅಂತ ಕೊಡುವ ಅಲ್ಲ, ಐವತ್ತು ಲಕ್ಷ ರೂಪಾಯಿ ಡೀಲ್ ಮಾಡೋದು ನಿಮ್ಗೆ ಅಂತ ಕೊಡದೇ ಇರುತ್ತ?
ಹೌದು ಮತ್ತೆ. ಹಾಂ ಹಾಂ ಅದೇ ಅದೇ.
ಅಲ್ಲಿ ಒಂದ್ ಕೆಲಸ ಮಾಡುವ, ನಿಮ್ ಹೆಂಡತಿ ಮನೆಯವರಷ್ಟು ಕ್ಲೋಸ್ ಇಲ್ಲ ನಿಮ್ಗೆ, ಹೆಂಡತಿ ಮನೆಯವರಷ್ಟು ಟಚ್ ಇಲ್ಲ ಅಲ್ಲ, ನಿಮ್ ಹೆಂಡತಿ ಮನೆ ಹೆಂಡತಿ ಮನೆಯವರಷ್ಟು ಹತ್ತಿರದಿಲ್ಲ ಮನೆಯಲ್ಲಿ ಮಾತಾಡುದಾರೆ ಅಥವಾ ನಿಮ್ಮ ಮನೆಯವರೆಲ್ಲ ಒಪ್ಕೊಂಡ್ರೆ ನೀವೇ ಮಾಡ್ಕೊಂಡ್ಲಿಕ್ಕಿತ್ತಲ್ಲ ಅಂತದೇ ತಲೆ ಒಪ್ಪಂದದೆ ಅಂತ ಆತ್ಲಲ್ಲ.
ಹಾಂ ಅಲ್ಲೇ ಇದ್ದು ಸಿದ್ದಾಪುರ ಮಾತಾಡು, ಕಮ್ ಕಮ್
ಹ ನಡೀಲ ಮಾಡ್ಕೊಡ್ಲಕ್ಕ?
ಕಮ್ ಮಾತಾಡು. ಅದು ಎಂತ ನೀವು ಇದು ಮಾಡಿ
ನಿಮ್ ನಂಬರ್ ಕೊಡಿ. ಅಲ್ಲ ಹುಡುಗಿ ಚಂದ ಐತೆ, ಗೊಂಬೆ ಕಣಗಿತ್ತೆ, ಈ ಜೀವನ ಸೆಟ್ಲ್ ಆತ್, ಲೈಫ್ ಸೆಟ್ಲ್ ಆತ್.
ಕಾಣ್ಲಾಗೆ ಐತ್ ಮಾರ ನಾವು ಮತ್ತೆ ಊರ್ ಮನೆಯವರಿಗೆಲ್ಲ ಗೊತ್ತಾರ ರಗಳೆ ಅತ್ತೆ ನಾಳೆ ಮೊರೆ ಹೌದು, ಅವ್ರ ಹತ್ರ ನಂಬರ್ ತಗೊಂಡು ನೀವು ನಮ್ ನಂಬರ್ ತಗೊಂಡ್ರಿ.
ಹ ಅಲ್ಲಿ ಕಾಣಿ ಅಂತ ಕಾಣಿ ಆತ್ರಿ ಆತ್ರಿ.
ನಿಮ್ಗೆ ಒಟ್ಟು ಇದಾರ್ಸ ಅಲ್ಲ ಈಗ.
ನಂಬರ್ ತಕಣಿ, ನನ್ಗೆ ಅಲ್ಲ ಮಾಡಿ ಕೊಡ್ತೀನಿ, ತಾಯಿ ಕೊಡ್ತೇವೆ ಬಿಡಿ ತಕಣಿ.
ಬಂದಿ ನಂಬರ
ಆಚೆ ಬದಿ ನಾವು ಇಲ್ಲ ಹೇಳಿಕ್ಕೆ
ನಮ್ದು ನಂಬರ್ ತಗೊಂಡು ಅಡ್ಡಿಲ್ಲ.
ಏ ಅವ್ರದ್ದು ನಂಬರ್ ಅವ್ರದ್ದು ನಿಮ್ ನಂಬರ್ ನಿಮ್ ನಂಬರ್ ನಂಗೆ
ಕಾಂಬ ಅವರ ದಾಯಿದಿರ
ಹೌದೌದು, ಇಲ್ಲಿ ಕಣೆ nine double eight double zero
ನಿಮ್ ನಂಬರ್ ನಂಗೆ ಕೊಡಿ.
eight one zero five
nine double eight double zero one six eight five seven.
three eight double nine two seven. ಅಣ್ಣ ಓಯ್ ನಂಬರ್ ಕೊಟ್ಟಿ ಮತ್ ನಾ ಎಲ್ಲಿದ್ದಾವ?
One six eight. ಹಾ ಹಾ ಮಾಡ್ತಿ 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 ಅಡ್ಲ ಅಡ್ಲ
ಆಚೆ ಬದಿಗೆ ನಾವು ಇಲ್ಲ ಹೇಳಿಕ್ಕೆ ಆಚೆ ಬದಿ ಬಂದಿದ್ದು.
ಎರಡು ಪರಿಚಯ ಇದ್ದಾರೆ ನಿಮ್ಗೆ? ಅವ್ರಿಗೆ ಹೇಳ್ಬೇಡ.
ಇದು ನಂಬರ್ ತಗೊಂಡು
ಮಾಡಿ.
nine double eight double zero one six eight five seven.
ಹಾ ಹಾ ಆ ನಂಬರ್ ಬೇಡ, ಡಿಲೀಟ್ ಮಾಡಿ ಹೊಡ್ಕೊಂಡು ಇಕ್ಕ ಇದ್ದರಿಗೆಲ್ಲ ಮಾಡ್ತಾ ಇದ್ದೆ.
ಸರಿಗಲ್ಲ ಮಾತಾಡ್ಕೊಂಡು ಮನ್ಸು ಮನ್ಸು ಕಂಡು ಗೊತ್ತಾಗ್ತಿಲ್ಲ ನಿಮಗೆ.
ಅವ್ರನ್ನ ಕಂಡ್ರೆ ಗೊತ್ತಿಲ್ಲ
ಅವ್ನು ಕುಡ್ದೆಲ್ಲ ಬಿಸಾಕಿದ ಮರ, ನಾವು ನಾನ್ ವೆಜ್
ಕುಡ್ದಲ್ಲ.
ಎಲ್ಲ ಬಿಸಾಕಿ.
ನೀವೆಂತ ಮನ್ಸರು ಮಾರ,
ನಾವು ನಾವು ದೇವ್ರ ತರ ಇದು
ನೀವು ಕಣ್ಸನ್ನಿ ಮಾಡ್ದಿ ನಾನು ಅವ್ರಿಗೆ ಹೇಳ್ತಿರ್ಲಿಲ್ಲ ಹೌದಾ?
ನೀವು ಅವ್ನ ತೋಟಕ್ಕೆ ಆಚೆ ಹೋಗ್ಬೇಕು.
ಹೌದು ಅಲ್ಲ ಅಲ್ಲ, ನೀವು ಇವ್ರು ಕಣ್ಸನ್ನಿ ಮಾಡ್ದಂಗೆಲ್ಲ, ಇವ್ ಕಣ್ಸನ್ನಿ ಮಾಡಿ ಈ ಜನ ಆತ್ತೇನೋ ಆತ್ತೇನೋ ಅನ್ಕಂಡೆ.
ನಮ್ ನೋಡಿ ನಮ್ಮ ಮನೆಗೆ ಕರ್ಕೋತಿ, ನಮ್ಮಷ್ಟು ಎಷ್ಟು ಕೊಯ್ಯೋಟು ಈಗಲೇ ಕೊಂದ ಸ್ಪಾಟ್ ಅಲ್ಲಿ ಗಾಡಿ ಬಿಟ್ಟು ನಿಮ್ಗೆ ಕರ್ಕೊಂಡು ಇಮಿಡಿಯೇಟ್ಲಿ ಕರ್ಕೊಂಡೋತೆ.
ಈಗಲೇ ಈಗಣೆ ಅಂತ ಹೋಯ್ತಾ ಅವರು, ಈಗಣೆ ಇನ್ನವ್ರು ಫೋನ್ ಮಾಡೋ ಪ್ರಸಂಗ ಇಲ್ಲ. ಇನ್ನು ಡೈರೆಕ್ಟ್ ನಾ ಇವ್ರ ಫೋಟೋ ಕಳಿಸ್ತೀವಿ ಇವ್ರದ್ದು.
ಅಲ್ಲ ನಂಗಿಂದಲ್ಲ ಲಾಸ್ಟ್ ಜನ ಅಲ್ಲ
ಏ ಒಂದ್ ಫೋಟೋ ನಮ್ಮಿಬ್ರದ್ದು ಒಂದು ಫೋಟೋ ತೆಗಿ, ನಮ್ಮಿಬ್ರದ್ದು ಒಂದು ಫೋಟೋ ತೆಗಿ, ನಮ್ಮಿಬ್ರದ್ದು ಅಲ್ಲ ಎಲ್ಲ ಇಟ್ಟು ತೆಗಿ, ಬೇಡ ಬೇಡ ಕಳಿಸ್ಬೇಡ, ಒಂದ್ ಫೋಟೋ ಅಲ್ಲಿ ನಾವು ಮಾತಾಡಿದ್ದನ್ನು ಗೊತ್ತಾಯ್ತಲ್ಲ ಬಾಚ್ಕಂದ್ರೆ.
ಅಲ್ಲ ನಾನು ಫೋಟೋ ಕಳ್ಸೋದು ನಿಮಗೆ. ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಗಾಡಿ ನನ್ನೊಂದು ಇದು ಮಾಡ್ಬೋದು, ಇದು ಮಾಡಿ ಹಾಕ್ಬಿಡಿ.
ಹಾ ಇಲ್ಲ ಇಲ್ಲ
ಕಬ್ಬಿನ ಅಂಗಡಿ ಬರಲಿ.
ಕಬ್ಬಿನ ಅಂಗಡಿ ಬರ್ಲಿ.
ಹೌದು, ಅವ್ರು ಕಬ್ಬಿನ ಅಂಗಡಿ ವ್ಯಾಪಾರ ಮಾಡ್ತಾರೆ.
ಹಾ ತೆಗ್ದ್ರಿಯಾ? ಕಮ್ಮಗ ಫೋಟೋ ಕಮ್ಮ.
ಚಂದ ಬಂತ, ಚಂದ ಬಂತ ಮಾತ್ರ.
ಹೌದು ನೋಡಿ ಸಾಕಾಯ್ತಲ್ಲ.
ಹಾ ಬೈ ಹಾ ಅದೇ ಅವ್ರು ಕರುಣಾಕರಣಂಗೆ ತೋರ್ಸಿ ತೋರ್ಸಿ ಬಟ್ಟಿ ಕೆಲಸ ಮಾಡ್ತಾ ಇದ್ದೀರ ಅವ್ರ ಅವ್ರ ಕೆಲಸ ಮಾಡ್ತಾ ಇದ್ದೀರಾ ನೀವು ನೀವು ಓಯ್ ಬಲಿ ಪೋಷಿ ಮಾಡ್ತಿದ್ರಿ ಹ್ಞೂ ಅಂತ ಹೌದು.
ಇದು ನನಗೆ ಬಟ್ಟೆ ಕೊಳೆ ಐತೆ ಹೇಳಿ ಅವರಿಗೆ, ನಮ್ಮ ಬೇರೆ ಡ್ರೆಸ್ಸಲ್ಲಿ ಕಬ್ಬಿನ
ನಾನ್ ನೀವು ಕಣ್ಸನಿ ಮಾಡಿದ್ರು ಇದು ಅಂತ ಎಂತ ಗೊತ್ತವ, ನೀವೆಲ್ಲರೂ ಕಣ್ಸನಿ ಮಾಡಿದ್ರೆ ಅವನ ಹತ್ರ ಮಾತಾಡ್ತೇ ಇರಲ್ಲ. ನಾನು ನಂಬರ್ ತಕೊಂಡಿ
ಅಲ್ಲ, ಈಗ ಎಂತದು ನನ್ನ ನಂಬರ್ ತಕೊಂಡ್ರೆ ನಾನೊಂದ್ಸಲ ಇದು ಮಾಡುವ, ಒಂದು ಯಾರಿಗೂ ಹೇಳುದ್ ಬೇಡ ಹೇಳುದ್ ಬೇಡ ಕಡಿಗೆ ಅಂತ ಹೇಳೋಣ.
ಹೇಳಬೇಡಿ, ಯಾರಿಗೆ ಹೇಳಬೇಡ. ಹಾ
ಒಂದು ಹದಿನೈದು ಒಂದ್ ತಿಂಗಳ ಮಟ್ಟಿಗೆ ನಾನು ಹೊರಗಡೆ ಹೋತಂದ್ರೆ ಬರ್ತೆ.
ಹ್ಮ್ ಹೌದಾ, ಬೆಸ್ಟ್ ಐಡಿಯಾ.
ಆ ಸಂಸಾರ ಗೊತ್ತಾಯಿ ಆರಾಗ್ಲಿ ಹೋಟ್ಲಿಗೆಲ್ಲ ಕಲ್ಸ ಹೋತೆ ಗೊತ್ತಾಯ್ತಲ್ಲ.
ಹಾ ಹೌದು ಹೌದು ಹೌದು
ಕಡಿ ಅಂತ ಇದು ಮಾಡಕ್ ಆಗಲೇ ನಮ್ಗೆ ಇದೆಲ್ಲ ಇದಾಗ್ತದೆ, ನಮ್ಗೆ ಚಾನ್ಸ್ ಆಗ್ತದೆ.
ಹೌದು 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 ಹೌದಾ ಹೌದು ಹೌದು.
ಕಡೆಗೆ ಆರ್ಮೇಲೆ ಯಾರಿಗೆ ಅಂತ ಮಾಡೋಕಾಗ್ತಿಲ್ಲ, ನಮ್ಮೊಳಗೆ ಇರ್ಲಿ.
ಇಲ್ಲ ಆರ್ಮೇಲೆ ಎಂತ ಮಾಡ್ಕೋಬೇಕಾತಿಲ್ಲ ಅವ್ರು.
ಈ ಸಿಸ್ಟಮ್ ಯಾರಿಗೆ ಎಂತ ಮಾಡೋಕು ಗೊತ್ತಿಲ್ಲ, ಗೊತ್ತಾಯ್ತಾ?
ಆರ್ಮೇಲೆ ಮತ್ತೆ ಗೊತ್ತಾಗ್ತಿಲ್ಲ, ಒಂದ್ ಹೇಳ್ತೀವಿ ಅಲ್ಲ ಮಾರ್ರೆ, ಮತ್ತೆ ಮತ್ತೆ ಅವು ಗಲಾಟೆ ಮಾಡೋರಾ ಅಷ್ಟೇ ಅಂತದಲ್ಲ.
ಗಲಾಟೆ ಮಾಡೋರ ಪರಿಹಾರ ಕೊಡುದ ಅಷ್ಟೇ. ಎಂತಿತ್ತ ಇತ್ತಲ್ಲ
ದುಡ್ಡಿತ್ತಲ್ಲ, ದುಡ್ಡು ಬಂದ್ರ ಮೇಲೆ ಮನುಷ್ಯಂಗೆ ಎಂತದೂ ಟೆನ್ಷನ್ ಇಲ್ಲ.
ಈ ದೇಶ ನೇರ ಪಿಸ್ಕ ಬರ್ಲಕ್ಕ ಕೊಲ್ತ್ರ
ಹೌದು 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 ಹೌದು. ಇಲ್ಲಪ್ಪ ಕೊಲುಕ್ ಮರ, ನಾವೆಲ್ಲ ಇಲ್ಲಿ ಮರ್ರ, ನಿಮ್ಮನ್ ಕೊಲುಕ್ ಬಿಡ್ತನ ನಾನ?
ಏನೇ ಧೈರ್ಯ ಮುಖ್ಯ.
ಹೌದಾ?
ಈಗ ನಾಳೆ ಸತ್ರು ಒಳ್ಳೆ ತಿನ್ಕೊಂಡೆ ಸಾಯ್ತು.
ಹಾ ಹಾ ಈಗ ನೀ ಅವ್ರು ಹೇಳುದು ಎಂತ ಗೊತ್ತಾ, ದುಡ್ಡು ಸತ್ತದಿದ್ರು ಒಂದ್ ಮೂರ್ ದಿನ ಬ
ಪಾಪ ನನ್ಗೆಂತ ಗೊತ್ತಾ, ಆ ಹುಡುಗಿ ಒಂದು ಸಂತೋಷ ವಯಸ್ಸಾಗಲಿ, ಸಾವು ಬೇಡ ಅವ್ರು.
ಹೌದು ಮೂರ್ ದಿನ ಬದುಕದಿದ್ರು ಹುಲಿ ಕಣಕ್ ಬದುಕಿ ಸಾಯ್ತು.
ಹೌದು, ಅದು ನಿಮ್ ದೇವ್ರ ಕಂಡು ಸಿಕ್ಕಿ ಮಾಡ ನಾನು ಏನು ಹಣೆ ಬಿಟ್ಟು ದೇವ್ರ ಮುಖ ಮಾಡ್ತಾರೆ.
ಏನಂತ್ರಿ? ಅಲ್ಲ ಇಲ್ಲ
ಒಂದು ಜ್ಯೂಸ್ ಕೊಡಿ, ನೀವ್ರಿಗೆ ಒಂದು ಜ್ಯೂಸ್ ಕೊಡಿ, ಕಡೆಗೆ ಒಂದು ಜ್ಯೂಸ್ ಕೊಡಿ.
ಹೌದು ಇಲ್ಲಪ್ಪ.
ಅಲ್ಲ, ನನ್ನ ನಂಬರ್ ತಕೊಂಡಿ ಏಗಳಿಕೆ ಏನಂದ್ರೆ ತಗೊಂಡ್ರಿ ಅಲ್ಲ, ಏಗಳಿಕೆ ಏನಂದ್ರೆ ಡಿಬಿಲೇಟ್ ಮಾಡಿ ಮತ್ತೆ ನಾನು ಮಾತಾಡ್ತೇನೆ, ನಿಮಗೆ ತಲೆ ಬಿಸಿ ಮಾಡ್ಕೊಂಬೇಡ.
ನಂಬರ್ ತಗೊಂಡು ನಂಬರ್ ತಗೊಂಡಿದ್ದಿ ನಂಬರ್ ತಗೊಂಡಿದ್ದಿ. ಹಾ ಅಡ್ಡಿಲ್ಲ ಅಡ್ಡಿಲ್ಲ.
ನಿಮ್ದೆಲ್ಲ ಕರೆಕ್ಟ್ ಅಲ್ದಾ?
ಇದೇ ನಂಬರ್, ಅದು ಇದೇ ನಂಬರ್, ಇದೇ number.
ನಾಳೆ ಹೌದು, nine double eight double one six eight five seven Narasimha Poojary B J D ಅಂತ ಹಾಕೊಂಡ್ಬಿಡಿ ಆಯ್ತಾ?
Narasimha Poojary. ಹಾ ಅಡ್ಡಿಲ್ಲ.
ಆಯ್ತಾ?
ನನ್ ಫೋನ್ ಬತ್ಕಣಿ.
ನಂದು ಚಾಲ್ತಿಯಲ್ಲೇ ಇರುತ್ತೆ ಇಪ್ಪತ್ನಾಲ್ಕು ಗಂಟೆ.
ರಿಂಗ್ ಆಯ್ತು, ರಿಂಗ್ ಆಯ್ತು.
ಹಾಂ, ರಿಂಗ್ ಆಯ್ತು.
ಹ್ಮ್ ನರಸಿಂಹ.
ನಮ್ಮ ಮೊಬೈಲ್ ಸ್ಟಾಪ್ ಇರುವುದಿಲ್ಲ, ಸ್ಟಾಪ್ ಇರುವುದಿಲ್ಲ.
ಹಾ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿ ಬಂದ್ ಬಂದ್ ರಿಂಗ್ ಮಿಸ್ ಕಾಲ್ ಬಂತು, ಮಿಸ್ ಕಾಲ್ ಬಂದು ತೋರಿಸುತ್ತಲ್ಲ ಇಲ್ಲ, ಮಿಸ್ ಕಾಲ್ ತೋರ್ಸು.
ಇನ್ನು ಕಾಲ್ ಮಾಡಿ ಒಂದು ನಿಮಿಷ. ಇದಾ?
ಹಾ ಹಾ eight zero seven three eight zero five two one six.
ಹ್ಞೂ, ಎಷ್ಟದು? ಇನ್ನೂರ ಹದಿನಾರು.
ಹಾ ಅದೇ.
ಸರಿ, ಓಕೆ ಸರ್.
ಹಾ ಎಂತ ಗೊತ್ತಿತ್ತಾ?
ನಿಮ್ಮ ಹೆಸರು ಅಂತಂದ್ರೆ ರಾಘು.
ರಾಘು ರಾಘು. ಹಾ
ರಾಘು ನಮ್ಮ ಫ್ರೆಂಡಿನ ಹೆಸರು ರಾಘು. ನಿಮ್ಮ ಹೆಸರು?
ಹಾ ಅವ್ರ ಎಂಗೇಜ್ಮೆಂಟ್ ಆಯ್ತು ಅಲ್ದಿರ್ ನಾವ್ ಇವ್ರನ್ನ ತೋರಿಸಿ ಬಿಡ್ತೀವಿ.
ನಿಮ್ದು ನಿಶ್ಚಯ ಆಯ್ತಾ ಮದುವೆ? ಎಲ್ಲಿ
ಹಾ ಅವ್ರ ಎಂಗೇಜ್ಮೆಂಟ್ ಆಯ್ತ್ರೆ ಅವ್ರದ್ದು ನೇರ್ಲಗಟ್ಟೆಯಲ್ಲಿ ಒಳಗೆ ಎಂತದೋ ಇದು.
ಹೌದಾ? ನಿಮ್ಮನೆ ಅಲ್ಲಣ್ಣ?
ಹಾ ಅಲ್ಲ
ಹೌದೇ, ಎಲ್ಲ ಇಲ್ಲಿ ಬದಿರಿ, ಇಲ್ಲಿ ಬದಿರಿ, ಹೊರಗಿನವರಲ್ಲ. ನಮ್ಮದು ಸಿದ್ದಾಪುರ, ಕಮಲಶಿಲ ಕುದಿತಾರಲ್ಲ.
ಈ ಜನಿಗೊಂದು ಪಶ್ಚಾತ್ತಾಪ ಸ್ವಲ್ಪ ಅಲ್ಲ.
ನಮ್ಮ ಸ್ವಂತ ತಾಯಿಯೆಲ್ಲ ಇರುವಿಲ್ಲ ಕೊರೋಡಿ. ನಾನು ಮನೆ ಮಾಡಿದ್ದೆ ಮೂವತ್ತು ಲಕ್ಷ ರೂಪಾಯಿ ಮನೆ ಇಲ್ಲಿ ಒಂದೇ ಸೇರಿ.
ಈ ಈ ಜನಿಗೆ ಹೆಣ್ಣಿನ ತೋರ್ಸದ್ ನಾನೇ, ಹೆಣ್ಣಿನ ತೋರ್ಸದ್ ನಾನೇ.
ಹಾ ಹಾ,
ಇವ್ರಿಗೊಂದು ಪಶ್ಚಾತ್ತಾಪ ಅದು ಸ್ವಲ್ಪ ಅಲ್ಲ ಮಾರ್ರೆ.
ಹೌದಾ?
ಅಲ್ಲ ಜೀವನ ಸೆಟ್ಲ್ ಅಪ್ಪದಿಗೆ ದುಡ್ಡಿದ್ರೆ ಏನ್ ಬೇಕಾದ್ರೆ ಮಾಡ್ಲ.
ಓ ಹೌದು ಪಾಪ, ಹೌದು.
ಹಾ ನಿಮ್ ಹಾ ಹಾ
ಈಗ ಮನುಷ್ಯನಿಗೆ ಎಂತ ಗೊತ್ತಣ್ಣ, ಮೇನ್ ದುಡ್ಡು. ನಾಳೆ ಸಾವಿರ ಇಲ್ಲ ಇವತ್ತು ಹಾ ಬಾಯಿ ಕಳಿತ ದುಡ್ಡಿಗೆ.
ಹೌದಾ? ನೀವು ಹಾಡ್ತೀರಾ?
ಸಿಂಗರ್, ನಾವು ಸಿಂಗರ್.
ಹಾ
ನನಗೆ ಐವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಒಂದು ಹಾಡು ಹಾಕಿ ತೋರಿಸ್ತೀನಿ.
ಅಯ್ಯೋ ಹಾ ನೀವು ಸಿಂಗರ ಮತ್ತೆ?
ದೊಡ್ಡ ಮಾತೆ
ಸಿಂಗರ್ ಅಂದ್ರೆ ಮತ್ತೆ ಖುಷಿ ಆಗ್ತವ್ರಿಗೆ. ನೀವು ಸಿಂಗರ ನೀವು ನೀವು ಹಾಡ್ತೀರಾ?
ಎಲ್ಲ ಹೇಳಕ್ಕಿದ್ದ. ಅಯ್ಯಯ್ಯೋ ಅಯ್ಯಯ್ಯೋ, ಇದೆಲ್ಲ ನಾನು ಹಾಡಿದ ಹಾಡು ತೋರಿಸ್ತೀನಿ ಒಂದು ನಿಮಿಷ ನೋಡ್ಕೊಳ್ಳಿ.
ಹಾ
ಇಲ್ಲಿ ನೋಡಿ, ಇಲ್ಲಿಂದ ಕಣೆ ಒಂದು ನಿಮಿಷ. ಒಂದು ಅಲ್ಲ, ಒಂದು ತೋರ್ಸ್ ತೋರ್ಸು ಅಲ್ಲ, ಒಂದು ಒಂದು ತೋರ್ಸು.
ಒಂದ್ ಸಾಂಗ್ ಹೇಳಿ ಕಮ್ಮ, ಈಗ ಅದೇ ಬಿದ್ಬಿಡಿ. ನೀವ್ ಒಂದ್ ಹಾಡಿ ಅಲ್ಲ, ಒಂದ್ ಜಸ್ಟ್ ನಿಮ್ ರಾಗ ಹೆಂಗಿತ್ ಕಾಂಬಲ್ಲ, ಎಂತ ಹಾಡು ರೋಡಿಲ್ಲ, ಒಂದ್ ಹಾಡಿ ಹಾಡಿ ಹೇಳಿ.
ಯಾವ್ದು ಯಾವ್ದು ಹಾಡ್ಬೇಕು ಹೇಳಿ? ಅಲ್ಲ, ನಿಮ್ ನಮ್ಗೆ ಇದು ಮ್ಯೂಸಿಕ್ ಇಲ್ಲ ಅಲ್ಲ, ಈಗ ಮ್ಯೂಸಿಕ್ ಇದ್ದು ತೋರಿಸ್ತೇನೆ ನನಗೆ.
ಮ್ಯೂಸಿಕ್ ಬೇಕು ನಿಮ್ಗೆ?
ಅಲ್ಲ, ಮ್ಯೂಸಿಕ್ ಇತ್ತಿದ್ರೆಗೆ ನಾನು ಹಾಡಿದ್ರೆಗೆ ಮ್ಯೂಸಿಕ್ ಇತ್ತು ತೋರಿಸ್ತೇನೆ.
ಹಾ
ನೀರಿನ ಹೊಳೆಯು ಆ ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವು ಸುಮಧುರ ಸುಂದರ ನುಡಿಯೋ, ಜೇಜಿನ ಹೊಳೆಯೋ
ಹಾಲಿನ ಮಳೆಯೋ ಸುರೆಯೋ ಕನ್ನಡ ಸವಿ ನುಡಿಯೋ.
ಸವಿ. ಇದು ಇದಿಲ್ಲ ಒಟ್ಟು ಹಾಡದ್ ನನಗೆ, ನನ್ನ ಹಾಡು ಕೇಳ್ಬೇಕು ನೀವು.
ಹೊಟ್ಟೆ ಹಾ ಒಳ್ಳೆ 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 ವಾಯ್ಸ್ ಒಳ್ಳೆ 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 ಹೊಸ ಸಾಂಗ್ ಆಡುದ್ಲೆ, ಹೊಸ ಸಾಂಗ್ ಅಲ್ಲ.
ಹೌದಾ? ಏನ್ರೆ ಐವತ್ತು ಸಾವಿರ ಹಾಡು, ಐವತ್ತು ಸಾವಿರ ಒಂದೇ ಅಡಿಲ್ಲ.
ನಾನು ಆಗಲಂತ ಕೇಳಿ ಪದ್ಯ ಬಂದ್ ಮಾಡಿ ಆಗಲಂತ ಕೇಳಿ ನಿಮ್ ಕಬ್ಬಿನಲ್ಲಿ ಮಾತ್ರ ಬಬ್ದಲ್ಲ, ಕಡಿಕೆ ತೋಟ ಗೆದ್ದೆಲ್ಲ ಬತ್ತಲ್ಲ, ಅನುಭವ ಇತ್ತಲ್ಲ.
ನನಗೆ ಹೊತ್ತು ಮುಡಿ ಬೇಸೆ ಇತ್ತಣ್ಣ, ನಮ್ಮನೆಗೆ ಮಾಡುದಿಲ್ಲ ಯಾರು, ಎಲ್ಲ ಬಿಟ್ಟಾಕಿದ್ರು.
ಹಾ ಹಾ ಹಾರಿಗಿರಿ ಹಿಡುಕೆಲ್ಲ ಬತ್ತೆ ಅಂತ ತೊಂದ್ರೆ ಇಲ್ಲ.
ಅದೇ ಊಡು ನಮ್ಮನೆ ಹೋರಿ ಎಲ್ಲ ಇದ್ದಿತ್ತಣ್ಣ ಕೊಡಿ,
ಇದೆಲ್ಲ ಗೊತ್ತಾರ ಮತ್ತೆ ಪಿದಾಯಿ ಹತ್ರ
ನಮ್ಮನೆ ಹೋರಿ ಗದ್ದಿ ಬೇಸೆ ಮಾಡ್ದೆ ನಾನು. ಕೃಷಿಕ ಕೃಷಿಕ ಕೃಷಿಕ.
ಹೆಂಡತಿಗೆಲ್ಲ ಒಂದ್ ಫಸ್ಟ್ ಮಾತಾಡ್ಕಣಿ ಹೋಯ್, ಹೆಂಡತಿಗೆ ಹೆಂಡತಿ ಒಂದ್ ಫೋನ್ ಮಾಡಿ ರೋಡಿಲ್ಲ ಒಂದ್ ಕೇಳಿ.
ಈಗ ಬೇಡ, ಈಗ ಬೇಡ, ಈಗ ಮತ್ತೆ ಏನಿಲ್ಲ ಅದೆಲ್ಲ ಅದೆಲ್ಲ ಇದು ಮಾಡುತ್ತ ಇದು ಗ್ಯಾರಂಟಿ ಅಣ್ಣ, ಗ್ಯಾರಂಟಿ ಅಣ್ಣ.
ಹಾ ಗ್ಯಾರಂಟಿ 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 ಪಟ್ಟ.
ಹೌದಲ್ಲ ನೀವು? ಅದು ಹೇಳ್ತೀನಿ ಎಲ್ಲ ವಿಷಯ ಒಂದು ಕೂಲಂಕುಷವಾಗಿ ನಾವು ಮಾತಾಡೋಣ. ಫೋನ್ ಮಾಡಿ ಪುರ್ಸೊತ್ತಿದ್ದಲ್ಲ ಈಗಳಿಗೆ ಹೋಗ ಮಾತಾಡ್ಕೊಂಡು ಹೋಪ.
ಹ್ಮ್ ಹಾ
ಎಲ್ಲರಿಗೂ ಹೇಳ್ತೇವೆ ಹೋಗ್ಬೇಡಿ, ಇದ್ದರಿಗೆಲ್ಲ ಹೇಳ್ತೇವೆ.
ಇಲ್ಲ ಇಲ್ಲ ಹೇಳುದಿಲ್ಲ, ಇನ್ಯಾರಿಗೆ ಹೇಳುದಿಲ್ಲ, ನಮ್ ಸಿಕ್ಕ ಮೇಲೆ ಇನ್ಯಾ.
ಎಂತ ಕೆಲವೊಂದು ಹುಚ್ಚ ಸಿಕ್ತಾ ಕುಡ್ಕ ಸಿಕ್ತಾ ಕುಡ್ಕ ನಾ ಬತ್ತಿ ಮಾರ ಅಂತ ಅವನಿಗೆ ಅವ್ನಿಗೆ ದುಡ್ಡು ಸಿಕ್ಕರೆ ಅಷ್ಟು ಐವತ್ತು ಲಕ್ಷ ಅಂದಿರ್ತೀರಿ ಮಾರ್ರೆ, ಅವಾಗೆಲ್ಲ ಎಂತದ್ದು ಐವತ್ತು ಲಕ್ಷ ಅಯ್ಯೋ ಹಾ ಹಾ ನೀವು ಇದ್ದರ ಹತ್ರಲ್ಲೇ ಹೇಳ್ತೇವೆ.
ಹೌದು ಯಬ್ಬೆ ಅಲ್ಲ, ಐವತ್ತು ಲಕ್ಷ ಮಾತ್ರ ಅಲ್ಲ, ಅಷ್ಟು ಮತ್ತೆ ಅಜ್ಜಿ ಮತ್ತೆ ಒಬ್ಬಿ ಅಬ್ಬಿ ಸೊತ್ತವ್ರ ಮೇಲೆ ಆಯ್ತು ಐದು ಕೋಟಿ ಸ್ವಲ್ಪ ಇತ್ತ ಮರ್ರೆ, ಗೆದ್ದಿ ಬೇಸಾಯ ಸ್ವಲ್ಪ ಇತ್ತ ಅವ್ರದ್ದು ಅಂಪರ ಒಳಗೆ.
ಕೆಲವೊಂದು ಅಂಪರಗ ಒಂದು ದಿವಸ ಒಂದು ಕೆಲಸ ಮಾಡಿ ನಿಮ್ಮಂತಂದ್ರೆ ಹೆಸರು ಕರುಣಾಕರಲ್ಲ ರಾಘ, ನೀವು ನಾವು ನೀವು ಬರ್ತೀರಿ ಅವ್ರೆ, ನಾವು ಮೂರು ಜನ ಹೋಗಿ ಈ ವಿಚಾರ ಹೇಳುಬೇಡ, ಒಂದು ವಾತಾವರಣ ನೋಡ್ಕೊಂಡು ಬರುವ.
ನನ್ನ ಹೆಸರು ಆಗೋರು ಹೇಳಿದ್ರೆ ಕರುಣಾಕರ. ಹಾ ಹಾ ಅವ್ರು ಬರ ಅವ್ರು ಕೊಂಡ್ಕಪ್ಪ.
ಹೌದು ಹೌದು, ಬಟ್ ಅಡ್ಡಿಲ್ಲ.
ಹೆಣ್ಣೆ ಹೆಂಗಿತ್ತ? ಹಾ ಹೆಣ್ಣಿಗೆ ನಡುಕತ್ಲ ಮರದಗಾಲ್ ಒಂದ್ ಬದಿ.
ನಾನ್ ಎಂತ ಗೊತ್ತಾ, ನಾವು ಮೊದಲು ಮುಣುಕಿದ್ರೆ ಬಾಳೆಲ್ಲ ಇರ್ಕೊಂಬಾಗ ನಾವು ಕೂಲಂಕುಷವಾಗಿ ಅದು ಏನ್ ಸಮಸ್ಯೆ ಇದೆ ಏನಂದೆಲ್ಲ ನಾವು ತಿಳ್ಕೊಂಡ, ಯಾಗಮ್ಮ ಅಡ್ಡಿಲ್ವಾ, ನಿಮ್ಗೇನ್ ತೊಂದ್ರೆ ಇತ್ತ, ನಮ್ಮ ಮನೇಲಿ ನಾನು ಮಾತಾಡ್ತೇನೆ, ನನ್ಗೆ ಜವಾಬ್ದಾರಿ ನೀವೇನು ತಕೊಳ್ಳೋದು ಬೇಡ, ನಿಮ್ದು ಎಲ್ಲರದ್ದು ಏನ್ ತೊಂದ್ರೆ ಐತೆ ತಾಪತ್ರ ಕೇಳ್ಕೊಂಡು ಮಾಡುವಾಗ ಆಗುವ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ನೋಡ್ಕೊಂಡು ಬರುವ, ಫಸ್ಟ್ ಫಸ್ಟ್ ಆಗಿ ನೋಡ್ಕೊಂಡು ಬರುವ.
ಹೌದು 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 ಅಡಿ ಅಡಿ ಅಡಿಲ್ಲ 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 ಅಡಿಲ್ಲ.
ಯಾವತ್ತು ಹೋಗುವ?
ಯಾವತ್ ನಾನೊಂದು ಒಂದ್ ದೇವರೇ ಮುಖ ಮಾಡದನ್ ಮರಿ ಜನ.
ನಾಳೆಗದು ರೆಡಿ ನಾನು.
ಹಲೋ ಕರುಣಣ್ಣ, ಕೇಂತಿಲ್ಯಾ? ಹಾ ಇದ ಜನ ಆಯ್ತು ಅಡ್ಡಿಲ್ಲ, ನಾನ ಸಾಯಂಕಾಲ ಮಾತಾಡ್ತೀನಿ ನಿಮ್ಮ ಹತ್ರ. ಇಲ್ಲ ಇಲ್ಲ ಇಲ್ಲ, ಇವ್ರು ಇವ್ರು ಡ್ರಿಂಕ್ಸ್ ಅಲ್ಲ, ಇವ್ರು ಒಳ್ಳೆ ಜನ ಹೋಯ್ ಯಪ್ಪ. ಇವ್ರ ಎಣ್ಣೆ ಗಿಣ್ಣೆ ಎಲ್ಲ ಹೊಡುದಿಲ್ಲ ಇವ್ರು.
ನೀವು ಅಲ್ಲ,
ಅಲ್ಲಲ್ಲ ಅವ್ರು ನಾನ್ ಹೇಳದ್, ನಾನ್ ಕೊಡುವತಿ ಮಾತಾಡುವಂತದ್ದು. ಆ ಹುಡುಗಿ ವಿಚಾರ ಹೇಳಿದ್ದಿ ಹೇಳಿದಿ ಅವ್ರ ಹತ್ರ ಅವ್ರ ಹತ್ರ ಮಾತಾಡ್ತೀಯಾ ಮಾತಾಡ್ತೀಯಾ?
ನಾ ಬಂದು ಬಂದು ಕನ್ಕೊಂಬ ಬರ್ತಾರೆ.
ಆ ದುಡ್ಡಿದೆಲ್ಲ ಮಾತಾಡಿದಿ?
ಅವ್ರಿಗೆ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಮಾತಾಡ್ತೀನಿ, ಇಲ್ಲಿ ಕೊಡಿ, ನಾವು ಮಾತಾಡ್ತೀವಿ.
ಆ ಆ ಏ ಕೈ ಎತ್ತುದಿಲ್ಲ, ಕೈ ಎತ್ತು ಒಂದ್ಸಲ ದುಡ್ಡು ನೀವ್ ಎಂತ ಗೊತ್ತಾ, ತಾಳಿ ಕಟ್ಟ ಮೇಲೆ ದುಡ್ಡು ಕೊಟ್ರೆ ಸಾಕು. ಇಲ್ಲ ಇಲ್ಲ, ಅವ್ರ ಮೊದ್ಲಿಂದ ಹೋಯ್ತು ನಂಗೆ ಒಂದ್ ನಾಲ್ಕೈದು ವರ್ಷದಿಂದ ಕಂಡಿದ್ದೀನಿ ನಾನು. ಅವ್ರದ್ದ ಎಲ್ಗೋಯ್ತಾವ, ನೀವು ಬಂದ್ರು ಕಾಣ್ಲಕ್, ನಾಳೆ ನಾಡ್ದೆ ನೀವು ಬಂದ್ರು ಕಾಣ್ಲಕ್ಕ.
ನಾನು ನಾನು ಮಾತಾಡ್ತೀನಿ,
ಅವ್ರ ನಾ ಅವ್ರ ಹೆಚ್ಚಿಗೆ ಕುಂಬಾಶಿ ಮುಖ ಮಂಟಪ ಐತಲ್ಲ ದೇವಸ್ಥಾನ ದಾರಿ, ಅವ್ರ ಕಬ್ಬಿನ ಮತ್ತೆ ಹಬ್ಬಕ್ಕೆಲ್ಲ ಹಾತ್ರ ಅವ್ರ ಒಳ್ಳೆ ಕಷ್ಟ ಮನುಷ್ಯ.
ನಾನು
ಹಾ ಅಲ್ಲಲ್ಲ ಬೇಡ ಬೇಡ ಎಂತ ಗೊತ್ತಾ, ಈ ಜನ ಒಳ್ಳೆ ಜನವೇ, ಕಷ್ಟ ಬಣ ಎಂತ ಗೊತ್ತಾ, ಗೆದ್ದಿ ಬೇಸೆ ಬಗ್ಗೆ ಗೊತ್ತಿತ್ತು ಅವರಿಗೆ. ಅವ್ರ ಮತ್ತೆ ಆ ಅವ್ರ ನಿಮ್ದು ಲೂಯಿಸ್ ಇದ್ರಲ್ಲ ರಬ್ಬರ್ ಪ್ಲಾಂಟೇಶನ್ ಕಾಂಬಾರ, ಅವ್ರು ಅವರೆಲ್ಲ ಸ್ವಲ್ಪ ಹತ್ರ ಪರಿಚಯ ಕಂಡು ಮಾತಾಡಿರೋ ಅವ್ರ ಹತ್ರ. ಅವ್ರು ಲೂಯಿಸ್ ಹತ್ರ ಕೇಮ್ ಬೇಡ ಈಗ ನೀವು, ಅವ್ರ ಹತ್ರ ಕೇಮ್ ಕಾಯ್ಬೇಡಿ ನೀವು ಈಗ, ಕೇಮ್ ಕಾಯ್ಬೇಡಿ.
ಗೊತ್ತಿಲ್ಲ ಮರ.
ಇವ್ರ ಹೆಸರು ಸುಧಾಕರ್ ಎಂತ?
ನರಸಿಂಹ
ನರಸಿಂಹ ನರಸಿಂಹ ನರಸಿಂಹ ಅನ್ಕಂಡು. ಅಡ್ಡಿಲ್ಲ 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 ಅಣ್ಣ ಅಡ್ಡಿಲ್ಲ ಅಣ್ಣ ಸರಿ. ಹಾ
ಒಂದು ಮುಖ ಮಾಡಿ ನಾಳೆ ನಾನು ಸಾಯ್ಬೋದು, ಯಾರು ಯಾರು ಸಾಯ್ಬೋದು, ಯಾರು ಇಲ್ಲ ಸಾಕು ಕೊಡಿ.
ಹಾ ಹೇಳು ಬ ಹೇಳು ಬತ್ತಲ. ಅದ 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 ಇದು ಬೇರೆ ಇದು ಬೇರೆ ಅದು ಬೇರೆ. ಇದು ದುಡ್ಡಿನ ದುಡ್ಡಿಗೆ ಇದು ಮಾಡ್ಕೊಂಬೇಡ.
ಹಂಗಾರೆ ಚಿಲ್ಲರೆ ಕೊಡಿ ಮೂವತ್ತು ರೂಪಾಯಿ. ಮತ್ತೆ ಅಂತ ಹೇಳುತ್ತಾ ಅಂತ ಕೆಂಪಿತ್ತ ಹೇಳಿ.
ಮತ್ತೆ ಹೇಳುದ್ ಕೇಮ್ ಅಂತ ಇಲ್ಲ.
ಹ್ಮ್ ಹ್ಮ್
ಕರುಣಾಕರ್ ನಂಬರ್ ಕೊಡುವ ಅವಶ್ಯಕತೆ ಇಲ್ಲ.
ಹಾ
ಕರುಣಾಕರ್ ಹತ್ರ ನಿಮ್ ನಂಬರ್ ಹೋಯ್ತೀಗ ಆಲ್ರೆಡಿ. ಓಲ್ ಕಾರ್ ಹಂಗ್ ಕ್ಯಾಮರಾ ಇತ್ತ.
ನೀವು ಎಂತ ಜನ
ಕೇವಲ ತಮಾಷೆ ಮಾಡದ ಜನರಿಗೆ ಜನರಿಗೊಂದ್ ಜನರಿಗೊಂದ್ ಮನವರಿಕೆ ಮಾಡ್ಕೋಸ್ಕರ ಮಾಡುದ.
ನೀವು ಅಲ್ಲಿ ಆಗ್ಲಿಂದ ಅಲ್ಲಿಂದ ಕಾತು
ಕೆಲವರು ಮಂಗ ಕೆಲವರು ಈಗ ನಾವು ನ್ಯೂಸ್ ಈಗ News Next ಚಾನಲ್ ಇಂದ ಬಂದದ್ದ ಈ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸೋಕೋಸ್ಕರ ಈ ತರ ಮಾಡದ, ಅಂದ್ರೆ ಜನಜಾಗೃತಿಗೋಸ್ಕರ ಒಂದೊಂದೇ ಕಾನ್ಸೆಪ್ಟ್ ಮಾಡ್ಕೊಂಬಂದ್ರ ಇರ್ಲಿ.
ಅಯ್ಯೋ ದೇವ್ರೆ,
ನಿಮ್ಮ ಪ್ರೀತಿ ವಿಶ್ವಾಸ ಇರ್ಲಿ. ಆ ಆನೆಗುಡ್ಡಿ ದೇವರು ನಿಮ್ಗೆ ಇನ್ನೂ ಹೆಚ್ಚಿನ ಶ್ರೇಯೋಭಿವೃದ್ಧಿ ಕೊಡ್ಲಿ.
ಇದು ವಿಡಿಯೋ ಬರ್ತೇವೆ ನಮ್ದೆಲ್ಲ ಈಗ ಎಲ್ಲಿ ಬರ್ತೇವೆ?
ಹಾ ಇನ್ನೂ ಶ್ರೇಯೋಭಿವೃದ್ಧಿ ಕೊಡ್ಲಿ, ಇನ್ನೂ ಜಾಸ್ತಿ ನಿಮ್ಗೆ ಸಹಕಾರ ಕೊಡ್ಲಿ, ಇನ್ನೂ ಜಾಸ್ತಿ ವ್ಯಾಪಾರ ಇದೆ.
ನಾನು ಒಂದ್ ಈ ತರ ಮಂಗ ಮಾಡೋರು ನಮ್ಮ ಸುತ್ತಮುತ್ತ ಎಲ್ಲ ಇರ್ತಾರೆ. ಆ ದಯವಿಟ್ಟು ಜನರು ಆದಷ್ಟು ತಿಳುವಳಿಕೆ ಮಾಡಿ ಈ ತರ ಮುಂದೆ ಏನು ಆಗದಿದ್ದಾಗೆ ನೋಡ್ಕೊಳ್ಳಿ.
ಹೌದು.
ಸಂಸಾರವೇ ಸಾಗರ, ಸಂಸಾರ ಒಂದು ಸಂಸಾರಕ್ಕಿಂತ ಯಾವ್ದು ಇಲ್ಲ, ಅದು ಮೇಯ್ನ್.
ಹಾ ಹಾ ಇನ್ನೊಂದು ವಿಚಾರ ಅಂತಂದ್ರೆ ಒಂದ್ಸಲಿ ಮದುವೆ ಆದ್ಮೇಲೆ ಅವನಿಗೆ ಮುಗಿದೋಯ್ತು, ಒಂದೇ ಮದುವೆ ಅವನಿಗೆ.
ಸಂಸಾರ ಇನ್ನು ಮುಗ್ದೋಯ್ತು ಲೈಫಲ್ಲಿ ಒಂದೇ ಮದುವೆ ಮನುಷ್ಯನಿಗೆ.
ಈಗ ಮತ್ತೊಂದು ದುಡ್ಡಿನ ಆಫರ್ ಬರ್ತಾನಲ್ಲಿ ಮತ್ತೊಂದು ಮದುವೆಗಾರ ಖಾಲಿ ಹೊಕ್ಕ.
ಮತ್ತೊಂದು ಮತ್ತೊಂದು ಮದುವೆ ಖಾಲಿ ಹೋಗಾಗ ಏನ್ ಕೊಟ್ರು ಅವ್ರು ಮಾಡ್ಕ, ಅದು ಮಾಡೋಕ್ ಆಗಂತಾನೆ ಹೇಳ್ದೆ.
ಹೌದೌದು
ಅದು ವಿಮರ್ಶೆ ಮಾಡ್ಬೇಕು ನಾವು. ಎಲ್ಲರದು ಒಪ್ಪಿಗೆದ್ದು ನಮ್ದೇನ್ ತೊಂದ್ರೆ ಇಲ್ಲ, ಎಲ್ಲರದು ಒಪ್ಪಿಗೆ ಬೇಕಲ್ವಾ?
ಹೌದೌದು, ಮೋಸ ಮಾಡೋಕ್ಕಾಗ ಇನ್ನೊಬ್ಬರಿಗೆ.
ಮೋಸ ಒಬ್ಬ ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಿ ಮಾಡುವಾಗ ಚೇಂಜ್ ಆಗ್ಬೋದು ತೊಂದ್ರೆ ನನ್ನ ನನ್ನ ಪ್ರಕಾರ.
ಹೌದು, ಅಲ್ದು ಅಲ್ಲ, ಹೌದು, ಅದು ಅಲ್ದ ಕಣಿ ಕೋಟಿ ಕಟ್ಲಿ ಹಣ ಕೊಟ್ಟು ಯಾರು ಮದುವೆ ಮಾಡಿಸುವಂತ ಇದೆ ಅಂತ ಇಲ್ಲ ಈಗ.
ಹೌದು, ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ Kirikkuguru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.